ನಿಮ್ಮೆಲ್ಲರಿಗೂ ನಮ್ ತಲಾ ಒಬ್ನೇ ಸಾಕು.
ನೋಡಿ ನೋಡಿ, ಲಾಸ್ಟ್ ನಾಲ್ಕ್ ಮ್ಯಾಚ್ ಏನ್ ವಿಜಯ, ಏನ್ ವಿಜಯ. ಅದು ಅಲ್ಲದೆ ಪಾಯಿಂಟ್ಸ್ ಟೇಬಲ್ ಅಲ್ಲಿ ಬೇರೆ ಟಾಪ್ ಅಲ್ಲಿ ಇದೀರಂತೆ.
ಬತ್ತಿ ಶಿಷ್ಯ, ನೋಡು ನಮ್ ತಲಾ ಹೆಂಗ್ ಕೊಡ್ತಾನೆ ಅಂತ.
ಲೇ, ನಿಮ್ ಟೀಮ್ ಅಲ್ಲಿ ನಿಮ್ ತಲಾ ಬಿಟ್ಟು ಇನ್ನು ಹತ್ ಜನ ಅವ್ರೆ ಕಣ.
ಆದ್ರೂ ನಮ್ಗೆ ನಮ್ ತಲಾನೇ ನಮ್ಗೆ.
ಅಯ್ಯ ಆಯ್ತ್, ನಿಮ್ ತಲಾದೇ ಹಿಡ್ಕೊಂಡ್ ಆಟಾಡ್ರಿ.
ಏನಂದೆ?
ಆ, ತ- ತಲಾನೇ ಹಿಡ್ಕೊಂಡ್ ಆಟ ಆಡ್ರಿ ಅಂದೆ.
ಅದ್ ಸರಿ, ನೀನ್ ಸೋತವ್ರೆ ಅಂತ ನನಗ್ ಫೋನ್ ಮಾಡಿದ್ಯಾ?
ಸೋತ್ರಾಗಾದ್ರೆ ಅಂಕಲ್ ಮಕ್ಳಿಗೆ ಹೇಳೋದೊಂದೇ, ಈ ಸಲ ಕಪ್ ನಮ್ದೇ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು.
ಹಲೋ.
ಲೋ, ನಾನ್ ಸಿ ಎಸ್ ಕೆ ಕಣೋ, ಆರ್ ಆರ್ ಅಲ್ಲ.
ಗೊತ್ತ ಮಾಮ್.
ಮತ್ ಬಿ ಎಸ್ ಡಿ ಕೆ ಯಾವ ಟೀಮ್ ಮೇಲೆ ಗೆದ್ರು ನನ್ಗೆ ಯಾಕೋ ಫೋನ್ ಮಾಡ್ತೀಯಾ?
ನಂಗ್ ನಿಮ್ ಮೇಲ್ ಒಂಥರ ಲವ್ ಮಾಮ್. ಗೊತ್ತಾನೆ ಏಂತಕ್ ಫೋನ್ ಮಾಡ್ದೆ ಅಂತ?
ಆ ಗೊತ್ತಪ್ಪ, ಇವತ್ ಆರ್ ಆರ್ ಬಗ್ಸಿ ಬಗ್ಸಿ ಹೊಡೆದ್ರಿ, ನೆಕ್ಸ್ಟ್ ಪಂಜಾಬ್ ಹೊಡಿತೀರಾ, ಆದ್ರೆ ನೆಕ್ಸ್ಟ್ ಮೇ ಮೂರನೇ ತಾರೀಕು ನಮ್ಮ ಮೇಲೆ ಬರ್ತೀರಾ, ಅವಾಗ ನಾವ್ ನಿಮ್ನ ಬಗ್ಸಿ ಬಗ್ಸಿ ಹೊಡಿತೀವಿ.
ಏ ಇಲ್ಲ ಇಲ್ಲ ಮಾಮ್, ಅವಾಗ್ಲೂ ನಾವೇ ನಿನ್ ಬಗ್ಸಿ ಬಗ್ಸಿ ಹೊಡಿಯೋದು.
ಆದ್ರೆ ಏನ್ ಗೊತ್ತಾ ಬ್ರೋ, ಅವತ್ ಮ್ಯಾಚ್ ಇರೋದು ನಿಮ್ ಚಿನ್ನರ್ ಸ್ವಾಮಿಲಿ. ನೀನೇ ಹೇಳಿದ್ದಲ್ಲ ಮೊನ್ನೆ, ನಾವ್ ಮನೇಲಿ ಸ್ವಲ್ಪ ಸೈಲೆಂಟು ಅಂತ.
ಆ, ಹ್ಞೂ ಮಚ, ನಾವ್ ಮನೇಲಿ ಸೈಲೆಂಟೆ, ಆದ್ರೆ ನೂರು ನೂರ ಇಪ್ಪತ್ತೆಲ್ಲ ಆರಾಮಾಗಿ ಹೊಡೆದ್ಬಿಡ್ತೀವಿ ಮಚ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು.
ಯೋ, ಪಂಜಾಬಿ ಕಾಲ್ ಮಾಡಕ್ ಹೋಗಿ ಮಿಸ್ ಆಗಿ ನನಗ್ ಬೇಲ್ ಮಾಡಿದ್ಯಾ ನೋಡ ಮಚ್ಚಿ.
ಇಲ್ಲ ಮಾಮ್, ನಾನ್ ನಿನ್ ತಲೆ ದೆಂಗಕ್ಕೆ ಕಾಲ್ ಮಾಡಿದ್ದು.
ನನಗ್ ಗೊತ್ತು ಮಾಮ್, ನೀನೇನ್ ಹೇಳ್ತೀಯ ಅಂತ. ಮೊನ್ನೆ ಯಾರು ಬಗ್ಸಿ ಬಗ್ಸಿ ಹೊಡೆದ್ರು, ಇವತ್ ಪಂಜಾಬ್ ಹೊಡಿತ್ರ, ಮೇ ಮೂರನೇ ತಾರೀಕ್ ಬಂದು ನಮ್ಮ ಹತ್ರ ಓಡಿಸ್ಕೊತಿರ ತಾನೆ?
ಇಲ್ಲ ಮಾಮ್, ನಿನ್ ಕೈಲಿ ಹೊಡಿಯಕ್ಕಾಗಲ್ಲ.
ಯಾಕೆ?
ಯಾಕಂದ್ರೆ ನೀನ್ ಸಿ ಎಸ್ ಗೆ ಅಲ್ವಾ? ಹೌದು, ಮೊನ್ನೆ ಪಂಜಾಬ್ ಮೇಲೆ ಎಷ್ಟು ರನ್ ಸಿಕ್ಸುತ್ರಿ?
ಹದಿನೆಂಟು.
ಮೂರನೇ ತಾರೀಕ್ ಬಗ್ ಸುರಿತೀವಿ ಬಾ ಶಾಟು.
ಹಲೋ.
ಹೇಳೋ.
ಓ ಇದ್ಯಾ ಇಲ್ಲೇ? ನಾನೇನ್ ಅವಮಾನ ತಲೆಕಾಕ್ದೆ ಹೋಗಿಗ್ಬಿಟ್ಟೇನೋ ಅನ್ಕಂಡೆ.
ನಾವೆಲ್ಲ ಹಂಗ ಹೋಗಲ್ಲಮ್ಮ.
ನೋಡ್ದೆ ನಿನ್ನೆ ಹೆಂಗ್ ಹೋದ್ರಿ ಅಂತ. ಏನ್ ವಿಜಯ, ಏನ್ ವಿಜಯ. ಬಿಟ್ಟಿದ್ರೆ S R H record beat ಮಾಡಿ ನಾನು ಹೊಡೆದ್ಬಿಟ್ಟಿದ್ರಿ.
ಓಯ್, ಇನ್ನು ಎಲ್ ಎಸ್ ಜಿ ಮೇಲೆ ಐತೆ ತಾಳ, ಬತ್ತಿ ವಾಪಸ್ ಲೇ.
ಆ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. ಈ ಸಲ ಎಲ್ ಎಸ್ ಜಿ ಮೇಲೆ ಎಷ್ಟು, ಒಂದ್ ಐನೂರು ಹೊಡಿತೀರಾ? ಹಲೋ.
ಹಲೋ.
ಅಣ್ಣ, ನೀವ್ ಎಲ್ಲಿಂದ ಮಾತಾಡ್ತಿದ್ದೀರಾ?
ನಾನ್ ಚೆನ್ನೈಯಿಂದ ಮಾತಾಡ್ತಿದ್ದೀನಿ. ಯಾಕೆ?
ಅಣ್ಣ, ನಿಮ್ ಕೈಯಲ್ಲಿ ಏನಿದೆ ಇವಾಗ?
ನನ್ ಕೈಯಲ್ಲಿ ಇವಾಗ ಬ್ಯಾಟ್ ಇದೆ, ಕ್ರಿಕೆಟ್ ಬ್ಯಾಟ್.
ಅದ್ ನಿಮ್ ತಿಗ್ದಗಡೆ ಹಾಕಬಿಡಿ.
ಅಕ್ಕ, ನೀವು ಯಾರ ಮಗನೇ ಅಲ್ಲ, ಯಾರ ಸರಿಯಾದ ಬೋಳಿ ಮಗ ಇರ್ಬೇಕು.
Moments later.
Hello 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 sir, ಯಾರ ಚಿಕ್ಕ ಹುಡುಗನ್ ಫೋನ್ ಬಂದಿತ್ತು ಸರ್ ಅವಾಗ್ಲೇ. ಊಟ ಬ್ಯಾಟ್ ನ ತಿಗ್ದೊಳ್ಳೆ ಹಿಡ್ಕೊಳ್ಳಿ ಅಂತವನೆ. ಎಷ್ಟೊತ್ತಾಯ್ತು ಫೋನ್ ಬಂದು? ಆಯ್ತು ಸರ್, ಒಂದ್ ಹತ್ತದ್ನೈದು ನಿಮಿಷ ಆಯ್ತು ಸರ್. ಏ ಸರ್, ಏನ್ ಸರ್ ನೀವ್ ಒಳ್ಳೆ ಚಿಕ್ಕ ಹುಡುಗರ್ ಮಾತುಗಳು ಕೇಳ್ಕೊಂಡು. ತೆಗಿರಿ ಸರ್ ಆ ಬ್ಯಾಟ್ ನ ಫಸ್ಟ್ ತೆಗ್ದಿಂದ ಆಚೆಗೆ.
ಬ್ಯಾಟಿಂಗ್ ಅಲ್ಲಿ ಸ್ವಲ್ಪ ಏತ್ಬಿಟ್ರಿ. ಹಂಗೆ ಹೆಂಗ ಮಾಡಿ ಲಾಸ್ಟ್ ಅಲಕ್ ಬುಲಕಲ್ ಗೆದ್ಬಿಟ್ರಿ. ಆದ್ರೂ ಹೆಂಗೆ ಹೆಂಗೆ ನಮ್ ತಲಾ ಆಡಿದ್ ಹೆಂಗೆ ಲಾಸ್ಟ್ ಅಲ್ಲಿ? ಏ, ಲಾಸ್ಟ್ ಅಲ್ಲಿ ದೂಬೆ ಕಣೋ ಫಿನಿಶ್ ಮಾಡಿದ್ದು. ಯಾರು ದುಬೆ ಮುಂದೆ ನಮ್ ತಲಾ ಇದ್ರಲ್ಲ, ಹೆಂಗೆ ಹೆಂಗೆ? ನಿಂಗ್ ಒಂದ್ ಸ್ಟೋರಿ ಹೇಳ್ತೀನಿ ಕೇಳು. ಹಾ, ಹೇಳು. ಒಂದ್ ಊರಲ್ಲಿ ಒಬ್ಬ ಹುಡುಗ ಇರ್ತಾನೆ. ಅವ್ನ್ಗೆ ಮನೇಲಿ ಐದ್ ಬೈಕ್ ಇರ್ತಂತ, ಹೆವಿ ಸಿರಿ ಅವ್ನ್ಗೆ. ಅವ್ನ್ ಸಿರಿಲಿ ಫುಟ್ಪಾತ್ ಮೇಲೆ ಓಡಾಡೋದ್ ಬಿಟ್ಬಿಟ್ಟು ರೋಡ್ ಮಧ್ಯೆ ಓಡಾಡ್ತಿದ್ದ. ಹಾ, ಒಂದ್ ದಿವಸ ಅವ್ನ್ಗೆ ರೆಡ್ ಕಲರ್ ಗಾಡಿ ಬಂದ್ ಜೋರಾಗಿ ಗುದ್ಬಿಟ್ಟು ಹೊಂಟೋಯ್ತು.
ಅಯ್ಯೋ ಪಾಪ.
ಹಾ, ಅವ್ನ್ಗ ಆಕ್ಸಿಡೆಂಟ್ ಅಲ್ಲಿ ಆರ್ ಬೆಳ್ ಹೊಂಟೋಯ್ತು. ಹಾ, ಆದ್ರೆ ಆ ಆರ್ ಬೆಳ್ಳಲ್ಲಿ ಹೆಂಗೋ ಅಲಕ್ ಬುಲಕ್ಕಲ್ ಒಂದ್ ಬೆಳ್ ವಾಪಸ್ ಬಂದ್ಬಿಡ್ತು.
ಓಹೋ.
ಈಗ ಆ ಪೌಡೆ ಐದ್ ಬೆಳ್ ಹೋಗೈತೆ ಅಂತ ದುಃಖ ಪಡೋದ್ ಬಿಟ್ಬಿಟ್ಟು ಒಂದ್ ಬೆಳ್ ವಾಪಸ್ ಬಂದೈತೆ ಅಂತ ಖುಷಿ ಪಡ್ತಾವನೆ. ಅಯ್ಯ, ಎಂತ ಬೇವರ್ಸಿ ಬ್ರೋ ಅವನು. ಸರಿಯಾದ ಬೇವರ್ಸಿ ಅವನು.
ಓ, ಓಯ್, ಯಾರ್ಗ್ ಹೇಳ್ತಿದ್ಯಾ ಸ್ಟೋರಿ?
ಅರ್ಥ ಆಗೋರ್ಗ್ ಅರ್ಥ ಆಗುತ್ತೆ ಬಿಡು.
ಏನ್ ಅರ್ಥ ಆಗೋರ್ಗ್ ಅರ್ಥ ಆಗುತ್ತೆ?
ಆಯ್ತಾಯ್ತು, ಆಮೇಲೆ ಮಾಡ್ತೀನಿ, ಬೈ.
ಓಯ್, hello hello hello.
Hey there. Subscribe to my channel. And also press this bell icon.